ಇದ್ದಿರ್ತಕ್ಕಂಥ ಸುದ್ದಿನ ಎಬ್ಸಿರ್ತಕ್ಕಂಥವ್ರು ಯಾರು, ನಾವೇ ಅದನ್ನು ಉತ್ತರ ಕೊಡಬೇಕು ಅಂತೇಳಿ ತಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಇಷ್ಟೇ ನಾನು ಕೇಳ್ತಾ ಇರೋದು. ಈಗ ಸುಮಾರು ವರ್ಷಗಳಿಂದಲೂ ಕೂಡ vrushabhavathi ನೀರನ್ನ ಕೋಲಾರ ಜಿಲ್ಲೆಗೆ ಬಿಡೋದ್ರ ಮುಖಾಂತರ ಅಲ್ಲಿರ್ತಕ್ಕಂಥ ಅಂತರ್ಜಲ ವೃದ್ಧಿ ಮಾಡಿದ್ದೀವಿ ಅಂತೇಳಿ ಸುಮಾರು 2018ರಲ್ಲಿ ಏನು ಈ ಪ್ರಾಜೆಕ್ಟ್ ಕಾರ್ಯಕ್ರಮ ಆಯಿತು, ಅನುಮೋದನೆ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಕೋಲಾರಕ್ಕೆ ಬಿಟ್ಟವ್ರು. ಇವಾಗ ನಮ್ಮದು ಅಭಿಪ್ರಾಯ ಇಷ್ಟೇ, ನಮ್ಮ ನೀರನ್ನು ಬಿಡೋದ್ರಿಂದ ಅಥವಾ ಅಂತರ್ಜಲ ವೃದ್ಧಿ ಮಾಡೋದ್ರಿಂದ ಸಾಮಾನ್ಯ ಜನಕ್ಕೆ, ರೈತರಿಗೆ ಅನುಕೂಲ ಆಗೋದ್ರಿಂದ, ಸರ್ಕಾರದಿಂದ ಬರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಅಡ್ಡಿಪಡಿಸ್ತಕ್ಕಂಥವ್ರು ನಾವಲ್ಲ. ಇದು ಸ್ಪಷ್ಟನೆ ಇರಲಿ. ಯಾಕೆ ಮಾತು ಹೇಳ್ತೇನೆ ಅಂತಂದರೆ, ಮೊನ್ನೆ ಶಾಸಕರು ವಿಧಾನಸಭೆಯಲ್ಲಿ ಹೇಳ್ತಾ ಇದ್ರು, ಭಾರತೀಯ ಜನತಾ ಪಾರ್ಟಿಯವರು ಒಂದು ಕಡೆ ನಾವೇ ಮಾಡಿದ್ದು ಅಂತಾರೆ, ಇನ್ನೊಂದು ಕಡೆ ಅವ್ರ ಕಾರ್ಯಕರ್ತರು ಮತ್ತು ಅವ್ರ ಶಿಷ್ಯಂದಿರು ಅಲ್ಲಿ ಹೋರಾಟ ಮಾಡ್ತಾರೆ ಅಂತೇಳಿ. ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು, ನೀವು ಯಾವ vrushabhavathi ನೀರನ್ನು ತರಬೇಕು ಅಂತೇಳಿ ಒಂದು ಪ್ರಾಜೆಕ್ಟನ್ನು ಅನುಮೋದನೆ ಮಾಡ್ಕೊಂಡಿದ್ದೀರಿ, ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀರಿ, ಅದ್ರ ವಿರುದ್ಧವಾಗಿ. ಅದನ್ನ ಯಾಕೆ ಅಂತಂದರೆ, ಇವತ್ತಲ್ಲಿ ಕೋಲಾರ ಜನ ಯಾವ ರೀತಿ ಸಂಕಷ್ಟಗಳನ್ನ ಎದುರಿಸ್ತಾವ್ರೆ ಅಂತಕ್ಕಂಥದ್ದನ್ನು ನಾವು ಹೋಗಿ ಕಣ್ಣಲ್ಲಿ ನೋಡಿದ್ದೀವಿ. ಇದು ಸುಮ್ಮನೆ ಮಾಧ್ಯಮದ ಮುಂದೆ ಬಂದು ಮಾತಾಡ್ತಿರ್ತಕ್ಕಂಥದ್ದಲ್ಲ. ಕೋಲಾರಕ್ಕೆ ನಾವಾಗಿ ಖುದ್ದಾಗಿ ಹೋಗಿ ಅಲ್ಲಿನ ಜನಗಳ ಸಂಕಷ್ಟಗಳೇನು, ಅದರಿಂದ ಆಗ್ತಾ ಇರ್ತಕ್ಕಂಥ ಅನಾನುಕೂಲಗಳೇನು, ಆ ನೀರು vrushabhavathi ನೀರು ಏನು ಕೊಳಚೆ ನೀರಲ್ಲಿ ಬಂದ್ಮೇಲೆ ಅಲ್ಲಾಗಿರ್ತಕ್ಕಂಥ ಸಮಸ್ಯೆಗಳೇನು ಅನ್ನೋದನ್ನ ನಾವು ಖುದ್ದಾಗಿ ಹೋಗಲ್ಲಿ ಪರಿಶೀಲನೆ ಮಾಡಿದ್ಮೇಲೆ ನಮ್ಗಿದು ಬೇಡ ಅಂತೇಳಿ ನಾವು ವಿರೋಧ ಮಾಡ್ತಾ ಇರೋದು. ನಾನು ಕೇಳೋದಿಷ್ಟೇ, ಈ ತಾಲೂಕಿನ ಜನತೆಯಲ್ಲಿ ಒಳ್ಳೆ ಕೆಲಸ ಮಾಡಲಿಕ್ಕೆ ಅಡ್ಡಿಪಡಿಸ್ತಾ ಇರತಕ್ಕಂಥ ಒಂದು ಮೆಸೇಜ್ ಹೊರಗಡೆ ಹೋಗೋದು ಬೇಡ. vrushabhavathi ನೀರು ತರೋದ್ರ ಬದಲು ಹೇಮಾವತಿ ನೀರು ಮತ್ತು ಎತ್ತಿನಹೊಳೆ ಯೋಜನೆ ಆಯೋಜನೆ ಮಾಡ್ಕೊಂಡಿದ್ದೀರಿ. ಇವತ್ತು ಕೊರಟಗೆರೆಗೆ 62 ಕೆರೆ, ಮಧುಗಿರಿಗೆ 62 ಕೆರೆ, ಕೊರಟಗೆರೆಗೆ 32 ಕೆರೆ ತುಂಬಿಸಂತ ಕೆಲಸ ಸರ್ಕಾರದಲ್ಲೇ ಸಿದ್ದರಾಮಯ್ಯನ ಬಾಯಲೇನ KN ರಾಜಣ್ಣವರು ಮತ್ತೆ ಪರಮೇಶ್ವರ್ ಹೇಳಿಸ್ಬೇಕಾದ್ರೆ, ನೀವು ಹೋಗಿ ನಾವು ಕೊಳಚೆ ನೀರು ತಗೊಂಬಂದ್ಬಿಡ್ತೀವಿ, vrushabhavathi ನೀರು ತಗೊಂಬಂದ್ಬಿಡ್ತೀವಿ ಅಂತ ಹೇಳಿಸೋ ಬದಲು ಆ ಹೇಮಾವತಿ ನೀರನ್ನ 5 ಕೆರೆಗಾಗ್ಲಿ ಎತ್ತಿನೊಳೆ ಏನು ನೀರು ಹೋಗ್ತಾ ಇದೆ ಆ ನೀರು ಬಿಡಿಸಿ ಅಂತಕ್ಕಂಥದ್ದು ನಮ್ಮ ಉಗ್ರವಾದ ಒಂದು ಪ್ರತಿಪಾದನೆ, ಒಂದು ಬಿಡಿಸಿ ಅಂತೇಳಿ ನಾವು ಕೇಳ್ತಾ ಇರೋದು. ಆದ ಕಾರಣ ಇವತ್ತು ಅವರೆಲ್ಲ ನೋಡಿ ಎಂತ ಯಾವ ಪುಣ್ಯ ಮಾಡಿರ್ಬೇಕು, ಕೊರಟಗೆರೆ ಭಾಗದ ಜನ, ತುಮಕೂರು ಜಿಲ್ಲೆ ಜನ, ಮಧುಗಿರಿ ಜನ ಅಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಪ್ರಚಾರ ಹಾಕ್ಸಿ ಅವ್ರ ಕೈಲಿ ಹೇಳಿಸ್ತಾರೆ, 62 ಕೆರೆಗೆ ಮಧುಗಿರಿ ಕೆರೆ ನೀರು ತುಂಬಿಸ್ತೀವಿ, 35 ಕೆರೆಗೆ ಕೊರಟಗೆರೆ ತುಂಬಿಸ್ತೀವಿ ಅಂತೇಳಿ. ನಮ್ಮ MLA ಹೇಳ್ತಾರೆ, ಇಲ್ಲ ಇಲ್ಲ ನಾನು ತಾಮಂತ್ ಕೊಳಚೆ ನೀರೇ ಬಿಡ್ತೀನಿ, ನೆಲಮಂಗಲ ತಾಲೂಕನ್ನು ಉದ್ಧಾರ ಮಾಡ್ತೀನಿ ಅಂತೇಳಿ ನೀವು ಹೋಗ್ತಾ ಇದ್ರಿ. ನಮ್ಮ ಪ್ರಾಣ ಇರೋವರೆಗೂ ಕೂಡ ಇದು ನಾನು ಮಾಧ್ಯಮದ ಮುಖಾಂತರ ತಾಲೂಕಲ್ಲಿ ಜನತೆಯಲ್ಲಿ ಕೇಳ್ತಾ ಇದ್ದೀನಿ, ನನಗೇನು ಶಾಸಕರ ಮೇಲೆ ವೈಯಕ್ತಿಕವಾದ ಅಭಿಪ್ರಾಯ, ಕೆಟ್ಟ ಅಭಿಪ್ರಾಯ, ಅವ್ರನ್ನೇನು ವಿರೋಧ ಮಾಡಬೇಕು ಅಂತಕ್ಕಂಥ ಉದ್ದೇಶ ಅಲ್ಲ. ಬಟ್ ಆದರೆ ಈ ಕಾಮಗಾರಿನ ಚಾಲನೆ ಕೊಡೋಕ್ಕೆ ನನ್ನ ಪ್ರಾಣ ಹೋದ್ರೂ ಸರಿನೇ, ಯಾವುದೇ ಕಾರಣಕ್ಕೂ ಕೂಡ ನಾವು ಇದನ್ನು ಬಿಡೋಂಥ ಮಾತೇ ಇಲ್ಲ. ಯಾರು ಸಪೋರ್ಟ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಜನಗಳಿಗೆ ಮನವರಿಕೆ ಮಾಡಿಸೋಂಥ ಕೆಲಸ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ. ಜನಗಳನ್ನ ಕರ್ಕೊಂಡು ಹೋಗ್ತೀವಿ. ಮೊನ್ನೆ ನಮ್ಮಲ್ಲೆಲ್ಲ ಒಂದು ಸಭೆ ಸೇರಿದ್ದೀವಿ, ಮುಖಂಡರುಗಳು ಸೇರಿಸಿ ಮಾತುಕತೆ ಆಡಿದೀವಿ. ಈಗ ನಾವು ಅತಿ ಶೀಘ್ರವಾಗಿ ನಮ್ಮಲ್ಲೊಂದು ಅದು ಸಂಬಂಧಪಟ್ಟಂತ ಒಂದು ಸಂಘ ಓಪನ್ ಮಾಡ್ಕೊಂಡು ಕೊನೆ ಪಕ್ಷ ಹೈಕೋರ್ಟ್ಗೆ ಹೋದ್ರಾದ್ರು ಸರಿನೇ, ಹೈಕೋರ್ಟ್ ಗಮನದಲ್ಲಿ ಇದನ್ನೆಲ್ಲ ಸ್ಕ್ಯಾನ್ ಮಾಡಿಸಿ ಈ ಹೈಕೋರ್ಟಿಂದ ತಡೆಯಾಜ್ಞೆ ತರೋಂಥ ಕೆಲಸ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ. ನಿಮ್ಮ ಕನಸನ್ನ ಇಟ್ಕೊಳ್ಳಿ, ನಿಮ್ಗೆ ಅನ್ಸಿರ್ಬೇಕು ಬಹುಶಃ 1800 ರೂಪಾಯಿ ಕೊಟ್ಟರೆ ಪ್ರಾಜೆಕ್ಟ್ ಅದು 10% ಕೂಡ 180 ಕೋಟಿ ಸಿಗ್ತದೆ, ಯಾಕೆ ಇದ್ರ ಮೇಲೆ ಕಲ್ಲೆಸಿತಾರೆ ಅಂತ ನಿಮ್ಮ ಆಸೆ. ನೀವೀಗ 5 ವರ್ಷದಿಂದ ವಾಪಸ್ ಹೋಗೋರು, ನಾವಿಲ್ಲೇ ಶಾಶ್ವತ ಜೀವನ ಮಾಡೋದು. ನಮ್ಮ ಜನಗಳಿಗೆ ತಾಮಂದು ಆ ವಿಷಯದ ನೀರು ನೀವು ಬಿಟ್ರೆ ಮುಂದಿನ ಜನಗಳ ಪೀಳಿಗೆ ಜನಗಳು ಏನಾಗಬೇಕು ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಅಷ್ಟೇ. ನೀವು ಒಳ್ಳೆ ಕೆಲಸ ಮಾಡಿ, ಹೇಮಾವತಿ ಎತ್ತಿನೊಳಗೆ ಹೇಳಿದ್ರೆ ಅವಲ್ಲಿ ಹೇಳಿದ್ರೆ ಆ ಥರ ನೀರು ತರಿಸೋಂಥ ಪ್ರಯತ್ನ ಮಾಡಿ. ನಿಮ್ಮ ಏನು ಕಮಿಷನ್ ಕಾಸಾಸೆಗೋಸ್ಕರ ಒಂದು ನಾನು ತಾಲೂಕಿನ ಜನತೆಯಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜನತೆಯಲ್ಲಿ ಒಂದು ದಿನಕ್ಕೆ ಆ ನೀರು ಶುದ್ಧೀಕರಣ ಆಗಬೇಕಾದ್ರೆ ನಮಗಿರೋ ಮಾಹಿತಿ ಪ್ರಕಾರ ಪರ್ ಡೇ 24 ಗಂಟೆಗೆ 120 ಕೋಟಿ ದುಡ್ಡು ಖರ್ಚಾಯ್ತದೆ. ಒಂದು ದಿವಸಕ್ಕೆ 120 ಕೋಟಿ ದುಡ್ಡು ಖರ್ಚು ಮಾಡಿ ಆ ಗಲೀಜ್ ನೀರು ಬಿಡೋ ಬದಲು ಸರ್ಕಾರ ಈ ಥರ ಒಳ್ಳೆ ನೀರನ್ನ ಇಲ್ಲ ಕೆರೆಗಳ ಅಭಿವೃದ್ಧಿ ಪಡಿಸೋಂಥ ಕೆಲಸ ಮಾಡಲಿ. ನಾವು ರಾಜ್ಯದ ಬಗ್ಗೆ ಜಿಲ್ಲೆ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಸದ್ಯಕ್ಕಂತೂ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿಗೆ vrushabhavathi ನೀರು ಯಾವುದೇ ಕಾರಣಕ್ಕೂ ಕೂಡ ಬೇಡ. ನಾನು ನಮ್ಮ ತಾಲೂಕಿನ ಜನತೆ ಕೈಗೂ ಜೋಡಿಸಿ ಮನವಿ ಮಾಡ್ತೀನಿ, ಇದರಲ್ಲಿ ರಾಜಕೀಯ ಸೈಡ್ಗಿಡಿ, ಇಲ್ಲಿ BJP JDS Congress ಅಂತಕ್ಕಂಥ ವ್ಯವಸ್ಥೆ ಬೇಡ. ಬಟ್ ಅದನ್ನು ಯಾವ ರೀತಿ ಐತೆ ಅನ್ನೋದನ್ನ ಪರಿಶೀಲನೆ ಮಾಡ್ಕೊಂಬರೋಣ. ನಮ್ಮ ಜೊತೆ ಬನ್ನಿ, ಅತಿ ಶೀಘ್ರವಾಗಿ ಪಂಚಾಯತಿಯಲ್ಲೂ ಕೂಡ ಒಂದೊಂದು ಬಸ್ಸನ್ನು ವ್ಯವಸ್ಥೆ ಮಾಡಿ ಕೋಲಾರ ಕರ್ಕೊಂಡು ಹೋಗ್ತೀವಿ. ನೀವೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅಲ್ಲಿ ಹೋಗೋಣ, ಅಲ್ಲಿ ಜನಗಳನ್ನ ತಿಳುವಳಿಕೆ ಕೇಳೋಣ, ಏನಾಗ್ತಾ ಇದೆ, ಏನ್ ಇದರಿಂದ ಏನು ಅನಾನುಕೂಲಗಳು ಅನ್ನತಕ್ಕಂಥದ್ದನ್ನ ಮಾಹಿತಿ ತಗೊಂಡು ಆಮೇಲೆ ಬೇಕಾದ್ರೆ ನೀವು ತೀರ್ಮಾನ ಮಾಡಿ. ನಾವು ಕಣ್ಣಲ್ಲಿ ನೋಡಿದೀನಿ ಸ್ವಾಮಿ, ನಾನು ಕಣ್ಣಲ್ಲಿ ನೋಡಿದೀನಿ. ಆದ್ರೆ ಕೊಳಚೆ ನೀರನ್ನ ಎಷ್ಟೇ ಫಿಲ್ಟರ್ ಮಾಡಿದ್ರು ಕೂಡ ಏನು ಬೇಡ. ಒಂದು ಸಣ್ಣ ಉದಾಹರಣೆ ಕೇಳಬೇಕು ಅಂದ್ರೆ, ನಮ್ಮನೆಗಿರೋ ಬಾತ್ರೂಮ್ ಬಕೆಟ್ನ ನಾವು ಯೂಸ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅಂಥದನ್ನ ಕಕ್ಕಸ್ ನೀರನ್ನ ತಗೊಂಡೋಗಿ ಕೊಳಚೆ ನೀರು ತಗೊಂಡೋಗಿ ಇದನ್ನು ಪರಿಶೀಲನೆ ಮಾಡಿ ಅಂಥದ್ದು ಶುದ್ಧೀಕರಣ ಮಾಡಿಬಿಡ್ತೀವಿ. ಶುದ್ಧೀಕರಣ ಮಾಡೋಕ್ಕೆ 120 ಕೋಟಿ ಬೇಕು. ಅದು ಯಾರ್ಯಾರು ಕಮಿಷನ್ ಹೋಯ್ತದೆ ಈಗ ಸಮಾಜಕ್ಕೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈಗ 1800 ಕೋಟಿ ಅನುದಾನ ಬಂದೈತೆ ಪೈಪ್ ಲೈನ್ ಮಾಡೋಕ್ಕೆ ಅಂದ್ರೆ MLA ಇವರಾಗಿದ್ರು ತಗೊಂತಿದ್ರು, ಬೇರೆಯವರಾಗಿದ್ರು ತಗೊಂತಿದ್ರು, JDSನವ್ರು ತಗೊಳಲ್ಲ, BJP ಅವ್ರು ತಗೊಳಲ್ಲ ಅಂತ ಹೇಳ್ತಲ್ಲ ನಾನು. ಯಾರೇ MLA ಆಗಿದ್ರು ಕೂಡ ತಗೊಂತೀರಿ, ಅದ್ರ ರೀತಿ ಕಮಿಷನ್ ಇವರು ಕೂಡ ಹೋಗ್ತದೆ. ಅವ್ರ ಕಮಿಷನ್ನ ಪಾಸ್ ಮಾಡ್ಕೊಳ್ಳೋಕ್ಕೋಸ್ಕರ ಆ ಕೊಳಚೆ ನೀರನ್ನ ನಮ್ಮನ್ನ ಬಲಿಪಶು ಮಾಡಿ ಮುಂದಿನ ಭವಿಷ್ಯನ ಅಧೋಗತಿ ತರ ಮಾಡ್ತಾ ಇರ್ತಕ್ಕಂಥ ಶಾಸಕರ ವಿರುದ್ಧವಾಗಿ ಅತಿ ಶೀಘ್ರವಾಗಿ ಹೋರಾಟ ಮಾಡಬೇಕಾಗ್ತದೆ. ಇದರಿಂದ ನನ್ನ ಮತ್ತೊಮ್ಮೆ ಗಮನಿಸ್ತಾ ಇದ್ದೀನಿ, ನನ್ನ ಕೊನೆ ಉಸಿರು ಹೋದ್ರೂ ಪರವಾಗಿಲ್ಲ, ನನ್ನ ಪ್ರಾಣ ಏನು ಯಾವತ್ತಿಗೂ ಸಾಯ್ಬೇಕಾಯ್ತು, ಮುಂದಿನ ಜನ ಪೀಳಿಗೆಗಾದ್ರೂ ಕೂಡ ಈ ತಾಲೂಕಲ್ಲ vrushabhavathi ನೀರು ಯಾವುದೇ ಕಾರಣಕ್ಕೂ ಕೂಡ ಹರಿಯಕ್ಕೆ ನಾವಂತೂ ಬಿಡಲ್ಲ. ಅದಾಗ್ಲೂ ಬಾರ್ದು. ಮೊನ್ನೆ ಹೇಳ್ತಾ ವಿಧಾನಸೌಧದಲ್ಲಿ ಏನ್ ಹಂಗೆ ಹಿಂಗೆ ಅಂತೇಳಿ ಭಾಷಣ ಮಾಡ್ತಾರೆ. ಇಲ್ಲಿ ಯಾರು ಶಿಷ್ಯಂದರ್ ಯಾರಲ್ಲ, ಸುರೇಶ್ ಗೌಡ ನನಗೆ ರಾಜಕೀಯದ ಗುರುಗಳು, ಅವರು ನಮ್ಮ ಪ್ರಾಜೆಕ್ಟು ಅಂತ ಹೇಳ್ತಾ ಇರೋ, ಅವ್ರ ಊರಿಗೆ ಹೋಗಿಲ್ಲ ಅದು. ಅವರು ಫಸ್ಟು ಯಾವುದೇ ಆಗಲಿ ಹೊಸದ್ರಲ್ಲಿ ಮಾಡ್ಬೇಕಾದ್ರೆ ಎಲ್ಲ ಚೆನ್ನಾಗೇ ಇರ್ತದೆ, ಕ್ಲೀನಾಗಿ ಫಿಲ್ಟ್ರು ಮಾಡ್ತಾರೆ, ತಾಮಂದ್ ಬಿಡೋಂಥ ಕೆಲಸ ಮಾಡ್ತಾರೆ. ಹೋಯ್ತಾ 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 ಏನಾಗ್ತದೆ, ಅದ್ರ ಕಡೆ ಯಾರು ಕೂಡ ಗಮನ ಹರಿಸಲ್ಲ. ಅದ ಕಾರಣ ಅದು ಖಂಡಿತವಾಗ್ಲೂ ಕೂಡ ಬೇಡ.
ನಾವು ಇದನ್ನ ಇಷ್ಟಕ್ಕೆ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ನೀವು, ನಾನು ಮತ್ತೊಮ್ಮೆ ಹೇಳ್ತೀನಿ, ನೀವು ಯಾವುದೇ ನೀವು ಏನೇನು ಹೇಳ್ತೀರಿ, ಇದೊಂದು vrushabhavathi 1800 ಕೋಟಿ ಬಿಟ್ಟರೆ ಮಿಕ್ಕಿದ ಯಾವ ದುಡ್ಡು ಕೂಡ ನೀವು ತರ್ಲಿಕ್ಕಾಗ್ಲಿಲ್ಲ. ಈಗ ಅದು ದೊಡ್ಡ ಪ್ರಾಜೆಕ್ಟು, ದೊಡ್ಡ ಕಣ್ಣಿಗೆ ಕಾಣಿಸ್ತದೆ. ಕೆಲಸ ಬೇಕಾದ್ರೆ ಅಟ್ಲೀಸ್ಟ್ ನಿಮ್ಗೆ 5% ಆರು ಕೊಟ್ರೆ ಏನೋ ಒಂದು 90-100 ಕೋಟಿ ಬರ್ತದೆ ಅಂತ ನೀವು ಆಸೆ ಬಿದ್ದಿದ್ದೀರಿ. ಬೇಕಾದ್ರೆ ದುಡ್ಡು ಇಸ್ಕೊಂಡು ನೀವೇನೋ ಮಾಡ್ಕೊಳ್ಳಿ, ಆ ಕಾಮಗಾರಿ ತೋರಿಸಿ ನಮ್ಮ ತಾಲೂಕಲ್ಲಿ ಕೆಲಸ ಮಾಡೋಂಥ ಕೆಲಸ ನೀವು ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರ್ದು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ, ಕಳಕಳಿಯಿಂದ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನೀವು ಅದನ್ನ ಸಿಕ್ಕಿದ ಕಡೆ ಎಲ್ಲ ಭಾಷಣ ಮಾಡ್ಕೊಂಡ್ ಬರ್ತಾ ಇದೀರಿ, ನಾವು ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಬಿಜೆಪಿ JDS ನವರು ವಿರೋಧ ಮಾಡ್ತಾರೆ ಅಂತೇಳಿ. ಇಲ್ಲಿ ಕಾಂಗ್ರೆಸ್ನವರು ಕೂಡ ಜೀವನ ಮಾಡಬೇಕು, ಬರೀ JDS BJP ಜೀವನ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿ ಕಾಂಗ್ರೆಸ್ನವರು ಇರಬೇಕು, ಬಿಜೆಪಿ ಇರಬೇಕು, ನಾವು ಇರಬೇಕು, ನೀವು ಇರ್ಬೇಕು, ಎಲ್ಲ ಇರಬೇಕು. ಈ ತಾಲೂಕಿನ ಅಧೋಗತಿ ಎಲ್ಲಿ ಹೋಗ್ತಾ ಇರ್ತಕ್ಕಂಥದ್ದನ್ನ ಕಾಂಗ್ರೆಸ್ನವರು ಕೂಡ ಸ್ವಲ್ಪ ಯೋಚನೆ ಮಾಡಿ. vrushabhavathi ನೀರು ಎಂತ ಗಲೀಜು ನೀರು ಅಂದ್ರೆ ಅವ್ರು ಏನೇ ಫಿಲ್ಟರ್ ಮಾಡ್ಕೊಡ್ಲಿ, ಬಾತ್ರೂಮ್ ನೀರನ್ನ ಫಿಲ್ಟರ್ ಮಾಡ್ಕೊಡಿಯಕ್ಕೆ ಈ ತಾಲೂಕಿನ ಜನ ರೆಡಿ ಇದ್ದೀರಾ? ಅಲ್ಲಿ ಎಷ್ಟು ಅಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಹುತಗಳನ್ನ ನಾವು ಕಣ್ಣಲ್ಲಿ ನೋಡು ಕೂಡ ನಾವು ಜನಗಳಿಗೆ ಪ್ರೋತ್ಸಾಹ ಕೊಟ್ಟು ನೀವು ಮಾಡಿ ಮಾಡಿ ಅಂತ ಹೇಳೋದು ನಾವು ಎಷ್ಟು ಮಟ್ಟಿಗೆ ಸರಿ? ಯಾವುದೇ ಕಾರಣಕ್ಕೂ ಕೂಡ ಈ ತಾಲೂಕಿನ ಜನ ಅದನ್ನ ಘಂಟಾಘೋಷವಾಗಿ, ಪಕ್ಷಾತೀತವಾಗಿ, ಪ್ರಾಮಾಣಿಕತೆಯಿಂದ, ನಮ್ಗಾಲೆ ವಯಸ್ಸಾಯ್ತಾ ಬಂತಾದ್ರೂ ಕೂಡ 42 ಇನ್ನು ಮುಂದೆ 20 ವರ್ಷ ಬದುಕಿದ್ರು ಕೂಡ ಈ ನೀರನ್ನ ಬದುಕಬೇಕು, ಕುಡಿಬೇಕು ಅನ್ನೋದಾದ್ರೆ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇದು ಕೈ ಜೋಡಿಸ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಯಾಕೆ ನಿಮ್ಗೆ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ನಿಮ್ಗೆ ಯಾರೋ 4 ಕೆರೆ ನೀರು ಬಿಡಿಸೋಂಥ ಶಕ್ತಿ ಇಲ್ವೇನು ನಿಮ್ಗೆ? ಹಾಗಾದ್ರೆ 62 ಕೆರೆ ಮದ್ಗಿರಿಗೆ 62 ಕೆರೆ ಬಿಡ್ತಾರೆ, ಕೊಟ್ಗೆರೆಗೆ 30-35 ಕೆರೆ ನೀರು ಬಿಡಿಸ್ತೀವಿ ಅಂತ ಹೇಳ್ತಾರೆ. ಯಾವ್ದನ್ನ? ಅಪ್ಟ ಬಂಗಾರ, ಹೇಮಾವತಿ ನೀರು, ಎತ್ತಿನ ಹೊಳೆದು. ನಮ್ಮಲ್ಲಿ ಭೂಮಿ ತಗೊಂಡಿದ್ದೀರಾ, ನಮ್ಮ ಕೆರೆಲ್ಲೂ ನಿಮ್ಗೆ ಒಂದೇ ಒಂದ್ ದಿವಸ ವಿಧಾನಸಭೆಯಲ್ಲಿ ನೀವು ಡಿಸ್ಕಸ್ ಮಾಡ್ಲಿಲ್ಲ. ಏನ್ ಮೊನ್ನೆ ರುವಿರಾವೇಶ ಮಾತಾಡ್ತಾ ಇದ್ದೀರಾ? ಇಡೀ ಏಷ್ಯಾ ಖಂಡದಲ್ಲೇ ಪ್ರಥಮ ಸ್ಥಾನ ಇರ್ತಕ್ಕಂಥದ್ದು ಸೋಂಪುರ ಕೈಗಾರಿಕಾ ಪ್ರದೇಶ. ಲಕ್ಷಾಂತರ ಜನ ಕಾರ್ಮಿಕರು, ಕುಡಿಯೋ ನೀರು ಬೋರ್ ಹಾಕ್ಸ್ಬೇಕು, ಬೋರ್ ಹಾಕ್ಸಿದ್ರೆ ಅಂತರ್ಜಲ ನೀರಿನ ಮಟ್ಟ ಕಡಿಮೆ ಹೋಗ್ತದೆ, ಅದು ಕುಸಿತಾ ಹೋಗ್ತದೆ, ನೀರಿಲ್ಲ. ನೀರ್ ಎಲ್ಲಿ ಬರ್ಬೇಕು? ಈ ಕೊಳಚೆ ನೀರು ತಗೊಂಬಂದ್ ಬಿಡ್ತೀರ ಅಲ್ಲಿ. ಈ ಕೊಳಚೆ ನೀರು ತಗೊಂಬಂದ್ ಬಿಟ್ಟು ಜನಗಳನ್ನ ನೀವು ಪಾಯ್ಸನ್ ಅನ್ನ ಸ್ಲೋ ಪಾಯ್ಸನ್ ಅಂತಾರೆ ಇದನ್ನ ಸ್ಲೋ ಗೊತ್ತಾಗೋದಿಲ್ಲ. ಎಲ್ಲಿ ಅಂದಲ್ಲಿ ವಿಷ ಕೊಟ್ಟವರ ಮುದ್ದೆಲಿ ವಿಷ ಕೊಟ್ಟವರ ಗೊತ್ತಾಗಲ್ಲ, ಹೊಟ್ಟೆ ವಿಷ ಹಾಕ್ಬಿಟ್ಬಿಡೋದು. ಜನಗಳ ಕಣ್ಣಿಗೆ ಕಾಣೋದೇನೋ, ನಾವು ನೀರ್ ತತ್ತಾ ಇದ್ದೋ ಬಿಜೆಪಿ ಕಾರ್ಯಕರ್ತರು ಮತ್ತೆ JDS ಕಾರ್ಯಕರ್ತರು ವಿರೋಧ ಮಾಡ್ತಾರೆ ಅಂತೀರಿ. ಯಾವ ನೀರ್ ತತ್ತಾ ಇದ್ದೀರಾ? ಎಲ್ಲಿ ಉತ್ಪತ್ತಿ ಹುಟ್ಟ ನೀರ್ ಎಲ್ಲದು? ನಾವು ತೊಳ್ಕೊಂಡು ಮೈ ತೊಳೆದು ನಾವು ಆಚ್ಕೋಗಿರ್ತಕ್ಕಂಥ ಮಲಮೂತ್ರಗಳನ್ನ ಮಾಡಿರ್ತಕ್ಕಂಥ ಫ್ಯಾಕ್ಟ್ರಿಗಳು ಹೊಟ್ಟಿರ್ತಕ್ಕಂಥ ವಿಷಜಂತುಗಳನ್ನ ತಮ್ಮನ್ನು ನೀವು ಫಿಲ್ಟರ್ ಮಾಡಿ ನಮಗೆ ಕೊಡ್ತೀವಿ ಅಂತ ಹೊರಟಿದಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ವೇನ್ರಿ? ನಿಮ್ಗೆ ನಾಚಿಕೆ ಆಗಲ್ವಾ? ಈ ತಾಲೂಕಿನ ಜನ ನಿಮ್ಮನ್ನ ಇವತ್ತು ಅಧಿಕಾರದ ಮದದ ಮೇಲೆ, ಅಧಿಕಾರ ದಾಹದ ಮೇಲೆ ಇವೆಲ್ಲ ಮಾಡ್ತಾ ಇದ್ದೀರಿ. ಇದು ಒಳ್ಳೇದಲ್ಲ, ಒಳ್ಳೇದಲ್ಲ ಶಾಸಕರೇ, ಒಳ್ಳೇದಲ್ಲ. ದಯಮಾಡಿ ಈ ಪ್ರಾಜೆಕ್ಟ್ ಅನ್ನ ಕೈ ಬಿಡಂತ ಪ್ರಯತ್ನ ಮಾಡಿ. ಯಾರನ್ನ ಕೇಳ್ಕೊಂಡ್ಲಿ, ಯಾವ ತಾಲೂಕ್ನವರ ಕೇಳ್ಕೊಂಡ್ಲಿ, ಏನೋ ವಿಶ್ವನಾಥ್ ಅವ್ರು ಹೇಳೋರೆ ಹಂಗೆ ಹಂಗೆ ಅಂತ ಹೇಳ್ತಾ ಇದ್ರಿ ನೀವು. ಅವ್ರ ಭಾಗದಾಗ ಸೇರ್ತಕ್ಕಂಥದ್ದು ಐದಾರು ಕೆರೆ, ಅವರೇನು ಪ್ರತ್ಯಕ್ಷವಾಗಿ ಬಂದು ನಮ್ಮ ಮುಂದೆ ಹೇಳಿಲ್ಲ.
ಅಥವಾ ಮಾಧ್ಯಮದ ಮುಖಾಂತರ ಇಲ್ಲ ನೀರು ಒಳ್ಳೇದು ಅಂತ ಯಾರು ಬೇಡ. ನಿಮ್ದೇ ಶಾಸಕದಲ್ಲಿ ಮಾಜಿ ಸ್ಪೀಕರ್ ಆಗಿದ್ರು ರಮೇಶ್ ಕುಮಾರ್ ಅವರು. ರಮೇಶ್ ಕುಮಾರ್ ಅವರ ಕನಸಿನ ಕೂಸು ಈ vrushabhavathi ನೀರು. ಅವರೇ ಹೋರಾಟ ಮಾಡೋದು ತಂದಿದ್ದು. ಈಗ ಒಂದೇ ಒಂದ್ಸತಿ ಅವ್ರ ಬಾಯಲ್ಲಿ ಹೇಳ್ಸಪ್ಪ, ಒಂದೇ ಒಂದ್ಸತಿ ರಮೇಶ್ ಕುಮಾರ್ ಬಾಯಲ್ಲಿ ಇಲ್ಲ ಈ ನೀರು ಸರಿ ಇದೆ, ನಾನು ತಂದ್ಬಿಟ್ಟಿದ್ದೀನಿ, ಜನಗಳು ಸುಭಿಕ್ಷವಾಗಿ ಅವ್ರೆ ಅಂತೇಳಿ ನಿಮ್ದೇ ಸರ್ಕಾರ, ನಿಮ್ದೇ ಪಾರ್ಟಿ, ನಿಮ್ ಪಾರ್ಟಿ ಸ್ವೀಕಾರ ಆಗಿರ್ತಕ್ಕಂಥವ್ರು ಒಬ್ಬ ಹಿರಿಯ ಮನುಷ್ಯ ಕೋಲಾರದವರು, ಅವ್ರ ಬಾಯಲ್ಲಿ ಒಮ್ಮೆ ಮಾತು ಹೇಳಿಸಿ, ಇಲ್ಲ ಇಲ್ಲ ಈ ನೀರು ಸರಿ ಇತ್ತು, ಯಾಕೆ ವಿರೋಧ ಮಾಡ್ತಾರೆ ಜನಗಳ ಬುದ್ಧಿ, ಅವ್ರ ಬಾಯಲ್ಲಿ ಒಂದು ಮಾತು ಹೇಳಿಸಿ. ರಮೇಶ್ ಕುಮಾರ್ ಬಾಯಲ್ಲಿ ಮಾಜಿ ಸ್ಪೀಕರು, ಇವತ್ತು ಅವ್ರು ಹೀನಾಯ ಸ್ಥಿತಿ ಏನ್ ನೋವು ತಿಂತವ್ರೆ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ತಕ್ಕಂಥ ವಿಚಾರ. ರಮೇಶ್ ಕುಮಾರ್ ಬಾಯಲ್ಲಿ ಹೇಳಿಸಿ, ನಾವು ನೀರು ಕರೆಕ್ಟಾಗೈತೆ, ನಮ್ಮ ಕೋಲಾರ ಜನತೆ ಸಂತೃಪ್ತಿಯಿಂದ ಜೀವನ ಮಾಡ್ತಾವ್ರೆ ಅಂತೇಳಿ. ಆ ಗಲೀಜ್ ನೀರಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿನೇ ವ್ಯಾಪಾರ ಆಗ್ತಾ ಇಲ್ಲ ಅಂತ ಒಂದು ದುಸ್ಥಿತಿ ನಾವು ನಿಂತಿದ್ದೀವಿ ಇವತ್ತು. ಆದ ಕಾರಣ ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ, ನೀವು ಏನೇ ಭಾಷಣ ಮಾಡ್ಕೊಂಬಂದ್ರು ಕೂಡ ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಇನ್ನೂ 100 ಸತಿ ಡಿಸ್ಕಸ್ ಆದ್ರೂ ಕೂಡ, ನೀವು 224 ಜನ MLAಗಳು, ಮಿನಿಸ್ಟ್ರಿಗಳು, CM ಎಲ್ಲ ಒಂದಾದ್ರು ಕೂಡ ನನ್ನೊಬ್ಬನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇದ್ರ ವಿರುದ್ಧ ಹೋರಾಟ ಮಾಡೇ ಮಾಡ್ತೀನಿ. ನಾನು ಹೈಕೋರ್ಟ್ಗಾದ್ರೂ ಸರಿ ಹೋಗ್ತೀನಿ. ಹೈಕೋರ್ಟ್ಗೆ ದೊಡ್ಡವ್ರು ಯಾವ ಸರ್ಕಾರನೂ ಇಲ್ಲ. ನನ್ನ ಎಲ್ಲಿಂದ ಉಚ್ಚಾಟನೆ ಮಾಡಿದ್ರೂ ಪರವಾಗಿಲ್ಲ, ನಾನೇನು ಶಾಸಕನಾಗಿದ್ರು ಪರವಾಗಿಲ್ಲ, ರಾಜಕೀಯ ಬಿಟ್ಟರೂ ಪರವಾಗಿಲ್ಲ, ಮುಂದಿನ ಪೀಳಿಗೆ ಜನಗಳಿಗೆ ತೊಂದರೆ ಆಗ್ಲಿಕ್ಕೆ ಯಾವುದೇ ಕಾರಣಕ್ಕೂ ನಾನು ಬಿಡೋಂಥ ಮಾತೇ ಇಲ್ಲ. ನೀವು ಯಾವ ರೀತಿ ಗದಪ್ರಾಯ ಮಾಡಿ ನೀವೇನೇನು ಮಾಡಿದ್ರು ಕೂಡ ನಾವು ಈ ವಿಚಾರದಲ್ಲಿ ರಾಜಿ ಆಗಂತ ಮಾತೇ ಇಲ್ಲ. ನೀವು BJPಯವರು, JDSನವರು, ಕಾಂಗ್ರೆಸ್ನವರು ಮೂವಾರು ಒಳಗಡೆ ಒಂದಾಗಿ ನಿಮ್ಮನೆ ಒಳಗೆ 200 ಜನ, 224 ಜನ ಕ್ಷೇತ್ರದ MLAಗಳು ಕೇಳಿಕ್ ಬಯಸ್ತೀನಿ. ಆ ಕೋಲಾರದಲ್ಲಿರ್ತಕ್ಕಂಥ vrushabhavathi ನೀರನ್ನ ನಿಮ್ಮ ಮನೆಗೆ ನಾನೇ ಪಾರ್ಸಲ್ ಕಳಿಸ್ತೀನಿ, ಕುಡಿಬೇಕು ನೀವು, ಅದನ್ನ ಕುಡಿಬೇಕು, ನೀವು ಕುಡಿಬೇಕು, ನಿಮ್ಮ ಮನೆಯಲ್ಲೂ ಕುಡಿಸ್ಬೇಕು. ನೀವು ಕುಡಿದ್ರೆ, ನೀವು ಕುಡ್ದು ನಾವು ಚೆನ್ನಾಗಿದ್ದೀವಿ ಅಂತೇಳಿ ನಾವು ಕುಡಿತೀವಿ. ಅದೇ ನೀರು ಕುಡಿಬೇಕು, ಪಬ್ಲಿಕ್ ಅಲ್ಲಿ ಕುಡಿಬೇಕೆಲ್ಲ ಕಳ್ಸ್ಕೊಡ್ತೀನಿ ನಿಮ್ಮೆಲ್ಲ 224 ಸೆಕ್ಷನ್ MLAಗಳು ಕಳ್ಸ್ಕೊಡ್ತೀನಿ. ಅದನ್ನ ನೀವು ಕುಡೀರಿ. ನೀವೆಲ್ಲ ಸುತ್ಕೊಂಡು ಎಲ್ಲ ಹೆಸರು ಕೂತ್ಕೊಂಡು ಮಾತಾಡೋದಲ್ಲ, ಕಣ್ಣಲ್ಲಿ ಯಾರು ನೋಡಿಲ್ಲ, ಯಾರಿಗೋ ಕಂಪ್ನಿ ಕೊಟ್ಟಿದ್ದೀರಾ 120 ಕೋಟಿ ರೂಪಾಯಿ ಕೊಟ್ಟು, ಅವನೇನ್ ಫಿಲ್ಟರ್ ಮಾಡ್ತಾನೋ ಮಾಡಲ್ವೋ, ಹೆಂಗೋ ಡೈಲಿ ಹಂಗೆ ಹೋಗ್ತಾ ಇರ್ತದೆ, ಮನೆ ಹಾಳ ಹೋಗ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕಿನ ಜನತೆ. ಆದ್ರೆ ಆದ ಕಾರಣ ನಮ್ಮ ತಾಲೂಕಿನ ಜನತೆ.